ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಇತಿಹಾಸದ ಅರ್ಥ, ಇತಿಹಾಸದ ವ್ಯಾಖ್ಯೆಗಳು, ಭಾರತದ ಪ್ರಾಚೀನ ಹೆಸರುಗಳು, ಭಾರತದ ಭೌಗೋಳಿಕ ಲಕ್ಷಣ ಬಗ್ಗೆ ತಿಳಿದುಕೊಳ್ಳೋಣ. ಇತಿಹಾಸದ ಅರ್ಥ. ಸಂಸ್ಕೃತದಲ್ಲಿ ಇತಿಹಾಸವೆಂದರೆ ಖಚಿತವಾಗಿ ಘಟಿಸಿದ ಘಟನೆಗಳು ಎಂದರ್ಥ. ಸಂಸ್ಕೃತದಲ್ಲಿ ಇತಿಹಾಸವೆಂದರೆ ಖಚಿತವಾಗಿ ನಡೆದಿರ್ತಕ್ಕಂತಹ ಘಟನೆಗಳನ್ನು ಇತಿಹಾಸ ಎಂದರ್ಥ. ಹಿಸ್ಟ್ರಿ ಎಂಬ ಪದವು ಗ್ರೀಕ್ ಪದವಾದ ಹಿಸ್ಟೋರಿಯಾ ಎಂಬ ಮೂಲದಿಂದ ಬಂದಿದ್ದು, ಇದು ವಿಚಾರಣೆ ಅಥವಾ ತನಿಖೆ ಎಂಬ ಅರ್ಥವನ್ನು ಹೊಂದಿದೆ. ಸಾಮಾನ್ಯವಾಗಿ ಇತಿಹಾಸವೆಂದರೆ ಗತಕಾಲದ ಘಟನೆಗಳ ದಾಖಲೆಯಾಗಿದೆ. ನಾವು ಸಾಮಾನ್ಯವಾಗಿ ಇತಿಹಾಸ ಏನನ್ನು ನೋಡಬೇಕಾದ್ರೆ ಗತಕಾಲದ ಘಟನೆಗಳ ದಾಖಲೆಯನ್ನು ಇತಿಹಾಸವೆಂದು ನಾವು ನೋಡ್ತೀವಿ ಸಾಮಾನ್ಯವಾಗಿ. ಇತಿಹಾಸದ ವ್ಯಾಖ್ಯೆಗಳು. ಹೆರೋಡೋಟಸ್ರವರ ಪ್ರಕಾರ ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆ ಇತಿಹಾಸ ಎಂದು ಹೆರೋಡೋಟಸ್ರವರು ತಿಳಿಸ್ತಾರೆ. ಕಾರ್ಲ್ ಮಾರ್ಕ್ಸ್ರವರ ಪ್ರಕಾರ ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ ಎಂದು ಕಾರ್ಲ್ ಮಾರ್ಕ್ಸ್ರವರು ತಿಳಿಸಿದ್ದಾರೆ. ಅರ್ನಾಲ್ಡ್ ಟಾಯ್ನ್ಬೀರವರ ಪ್ರಕಾರ ಇತಿಹಾಸವು ನಾಗರಿಕತೆಗಳ ಏಳುಬೀಳಿನ ಕಥೆ ಎಂದು ಅರ್ನಾಲ್ಡ್ ಟಾಯ್ನ್ಬಿ ಅವರು ಇತಿಹಾಸವನ್ನು ವ್ಯಾಖ್ಯಾನಿಸ್ತಾರೆ. ಜವಾಹರ್ಲಾಲ್ ನೆಹರೂರವರ ಪ್ರಕಾರ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿ ಬಂದ ಮಾನವನ ಕಥೆ ಇತಿಹಾಸ ಎಂದು ಜವಾಹರ್ಲಾಲ್ ನೆಹರು ಅವರು ತಿಳಿಸ್ತಾರೆ. ಭಾರತದ ಪ್ರಾಚೀನ ಹೆಸರುಗಳು. ಭಾರತ ಉಪಖಂಡವು ಭರತ ವರ್ಷ, ಭರತಖಂಡ, ಜಂಬೂದ್ವೀಪ, ಹಿಂದೂಸ್ತಾನ ಮತ್ತು ಇಂಡಿಯಾ ಎಂಬ ವಿವಿಧ ಹೆಸರುಗಳಿಂದ ಕರೆಯಲ್ಪಟ್ಟಿದೆ. ಇವು ಯಾತಕ್ಕಾಗಿ ಭಾರತಕ್ಕಿಂತ ಹೆಸರುಗಳು ಬಂದಿವೆ ಅಂತ ಈ ಕೆಳಗಿನಂತೆ ನೋಡೋಣ. ಪುರಾಣ ಪರಂಪರೆಗಳಲ್ಲಿ ಉಲ್ಲೇಖಿಸಿರುವಂತೆ ದುಷ್ಯಂತ ಹಾಗೂ ಶಕುಂತಲೆಯ ಮಗನಾದ ಭರತನಿಂದಾಗಿ ಭರತಖಂಡ, ಭರತವರ್ಷ ಹಾಗೂ ಭಾರತ ಎಂಬ ಹೆಸರು ಬಂದಿಳಿಯುತ್ತದೆ. ಇದೇ ಪ್ರಕಾರ ಜೈನ ಸಾಹಿತ್ಯವು ಋಷಭದೇವ ಮತ್ತು ಯಶಸ್ವಿನಿಯರ ಪುತ್ರ ಭರತ ಚಕ್ರವರ್ತಿಯಿಂದ ಈ ಭೂಭಾಗಕ್ಕೆ ಭಾರತವೆಂದು ಹೆಸರು ಬಂದಿತ್ತೆಂದು ತಿಳಿಯುತ್ತದೆ. ಗ್ರೀಕರು ಸಿಂಧೂ ನದಿಯನ್ನು ಇಂಡಸ್ ಎಂದು ಕರೆದರು. ನಂತರ ಅದು ಇಂಡೋಯಿ ಎಂದು ಪರಿವರ್ತನೆಗೊಂಡು ಕೊನೆಗೆ ಇಂಡಿಯಾ ಎಂದಾಯಿತು. ಪರ್ಷಿಯನ್ನರು ಸಿಂಧೂ ನದಿಯನ್ನು ಹಿಂದೂ ನದಿ ಎಂದರು. ಅದರ ಭೂಪ್ರದೇಶವನ್ನು ಹಿಂದೂಸ್ತಾನವೆಂದು ಕರೆದರು. ಭಾರತದ ಭೌಗೋಳಿಕ ಲಕ್ಷಣಗಳು. ಉತ್ತರದ ಪರ್ವತ ಪ್ರದೇಶಗಳು, ಸಿಂಧು ಗಂಗಾ ನದಿಯ ಬಯಲು ಪ್ರದೇಶ, ದಕ್ಕನ್ ಪ್ರಸ್ಥಭೂಮಿ, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು, ತೀರ ಪ್ರದೇಶ. ಇವುಗಳ ವಿವರಣೆಗಳನ್ನು ನೋಡೋಣ. ಮೊದಲನೇದಾಗಿ ಉತ್ತರದ ಪರ್ವತ ಪ್ರದೇಶಗಳು. ಈ ಪ್ರದೇಶವನ್ನು ಪುರಾಣಗಳಲ್ಲಿ ಪರ್ವತಾಶ್ರಯಿನ್ ಎಂದು ಕರೆಯಲಾಗುತ್ತಿತ್ತು. ಈ ಉತ್ತರ ಪರ್ವತ ಪ್ರದೇಶಗಳನ್ನು ಪುರಾಣಗಳಲ್ಲಿ ಪರ್ವತಾಶ್ರಯಿನ್ ಎಂದು ಕರೆಯಲಾಗುತ್ತಿತ್ತು. ವಿಶ್ವದಲ್ಲಿ ಎತ್ತರವಾದ ಪರ್ವತ ಶ್ರೇಣಿಯಾದ ಹಿಮಾಲಯ ಪರ್ವತ ಶ್ರೇಣಿಯು ಪಶ್ಚಿಮದಲ್ಲಿ ಅಫ್ಘಾನಿಸ್ತಾನದಿಂದ ಪೂರ್ವದಲ್ಲಿ ಅಸ್ಸಾಂವರೆಗೆ ಸುಮಾರು 2,500 ಕಿಲೋಮೀಟರ್ ಉದ್ದ, 240ರಿಂದ 320 ಕಿಲೋಮೀಟರ್ ಅಗಲ, 5 ಲಕ್ಷ ಚದರ ಕಿಲೋಮೀಟರ್ ಭೂವ್ಯಾಪ್ತಿಯನ್ನು ಒಳಗೊಂಡಿದೆ. ವಿಶ್ವದಲ್ಲಿ ಅತಿ ಎತ್ತರದ 29,142 ಅಡಿ ಮೌಂಟ್ ಎವರೆಸ್ಟ್ ಶಿಖರ ಹಾಗೂ ಕಾಂಚನಜುಂಗ 8,598 ಮೀಟರ್ ಎತ್ತರ ನಂಗಾ ಪರ್ವತ 8126 ಮೀಟರ್ನಷ್ಟು ಎತ್ತರ. ನಂದಾದೇವಿ ಪರ್ವತ 7817 ಮೀಟರ್ನಷ್ಟು ಎತ್ತರ. ಇಂತಹ 7500 ಮೀಟರ್ಗಿಂತ ಎತ್ತರವಾದ ಹತ್ತಾರು ಶಿಖರಗಳನ್ನು ಈ ಹಿಮಾಲಯ ಪರ್ವತ ಶ್ರೇಣಿಯು ಒಳಗೊಂಡಿದ್ದು, ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಭಾರತದ ಹಲವು ಪ್ರಮುಖ ನದಿಗಳಾದ ಸಿಂಧು, ಗಂಗಾ, ಬ್ರಹ್ಮಪುತ್ರ ಮತ್ತು ಅವುಗಳ ಉಪನದಿಗಳ ಜನ್ಮ ತಳೆದಿವೆ. ಹಿಮಾಲಯ ಪರ್ವತವು ಸಂಪೂರ್ಣ ಹಿಮದಿಂದ ಆವೃತವಾಗಿರುವುದರಿಂದ ಆ ಹಿಮವು ಕರಗಿ ಅಲ್ಲಿ ಸಾಕಷ್ಟು ನದಿ ಮತ್ತು ಉಪನದಿಗಳು ಜನ್ಮ ತಳೆದಿವೆ. ಈ ಭಾಗದಲ್ಲಿ ಜನಿಸಿರುವ ಅನೇಕ ನದಿಗಳು, ಉಪನದಿಗಳು ಪ್ರಾಚೀನ ಕಾಲದಿಂದಲೂ ನಾಗರಿಕತೆಗಳ ತೊಟ್ಟಿಲು ಬೆಳೆಯಲು ಸಹಾಯಕವಾಗಿವೆ. ಇಲ್ಲಿ ನದಿಗಳಿರುವುದರಿಂದ ಮನುಷ್ಯನಿಗೆ ಬೇಕಾದಂತಹ ಮೂಲಸೌಕರ್ಯ ದೊರೆಯುತ್ತದೆ. ಅವನಿಗೆ ಆಹಾರವನ್ನು ಬೆಳೆಯಲು ಸಹಾಯಕವಾಗುತ್ತದೆ. ಫಲವತ್ತಾದ ಭೂಮಿಯನ್ನು ಇಲ್ಲಿ ಒಳಗೊಂಡಿರುತ್ತದೆ. ಇದರಿಂದ ಇದು ನಾಗರಿಕತೆಗಳ ತೊಟ್ಟಿಲು ಬೆಳೆಯಲು ಸಹಾಯಕವಾಗಿದೆ. ಪಶ್ಚಿಮದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಪ್ರಮುಖ ಕಣಿವೆ ಮಾರ್ಗದ ಖೈಬರ್, ಕುರಂ, ತೊಚ್ಚಿ, ಗೋಮಾಲ್ ಮತ್ತು ಬೋಲಾನ್ ಕಣಿವೆಗಳು ವಿದೇಶಿಗರಿಗೆ ಪ್ರವೇಶ ದ್ವಾರಗಳಾಗಿದ್ದವು. ಪಶ್ಚಿಮ ಹಿಮಾಲಯ ಪರ್ವತಗಳಲ್ಲಿ ಈ ಕಣಿವೆಗಳು ಭಾರತದ ವಾಯುವ್ಯ ಭಾಗದಲ್ಲಿ ಕಂಡುಬರುತ್ತವೆ. ಇವು ವಿದೇಶಿಯರಿಗೆ ಭಾರತದಲ್ಲಿ ಬರಲು ಪ್ರವೇಶ ದ್ವಾರಗಳಾಗಿದ್ದವು. ಭಾರತದೊಂದಿಗೆ ವಿದೇಶಿಗಳೊಡನೆ ವಾಣಿಜ್ಯ ಮತ್ತು ಸಾಂಸ್ಕೃತಿಕ ಸಂಪರ್ಕವನ್ನು ಕಲ್ಪಿಸಿದವು. ಈ ಕಣಿವೆ ಮಾರ್ಗಗಳು ಭಾರತದೊಂದಿಗೆ ವಿದೇಶಿಯರೊಡನೆ ವಾಣಿಜ್ಯ ಮತ್ತು ಸಾಂಸ್ಕೃತಿಕ ಸಂಪರ್ಕವನ್ನು ಕಲ್ಪಿಸಿದವು. ಅರಾವಳಿ ಪರ್ವತ ಶ್ರೇಣಿ. ಹಿಮಾಲಯ ಪರ್ವತ ಶ್ರೇಣಿಯ ಜೊತೆಗೆ ಭಾರತದ ವಾಯುವ್ಯ ಭಾಗದಲ್ಲಿ ಅರಾವಳಿ ಪರ್ವತ ಶ್ರೇಣಿಯೂ ಇದೆ. ಇದು ದಕ್ಷಿಣೋತ್ತರವಾಗಿ ನೆಲೆಗೊಂಡಿದೆ. ಇದು ಭಾರತದ ರಾಜಸ್ಥಾನದಲ್ಲಿ ಕಂಡುಬರುವಂತಹ ಪರ್ವತ ಶ್ರೇಣಿಯಾಗಿದ್ದು, ಇದು ಉತ್ತರ ದಕ್ಷಿಣೋತ್ತರವಾಗಿ ನೆಲೆಗೊಂಡಿದೆ. ವಿಂಧ್ಯ ಪರ್ವತ ಶ್ರೇಣಿ. ಉತ್ತರ ಭಾರತವನ್ನು ದಕ್ಷಿಣ ಭಾರತದಿಂದ ಪ್ರತ್ಯೇಕಿಸುವ ವಿಂಧ್ಯ ಪರ್ವತಗಳು ಪಶ್ಚಿಮದಲ್ಲಿ ಸೂರತ್ನಿಂದ ಪೂರ್ವದಲ್ಲಿ ರಾಜಮಹಲ್ ಬೆಟ್ಟಗಳವರೆಗೆ ಸುಮಾರು 1050 ಕಿಲೋಮೀಟರ್ಗಳಷ್ಟು ಉದ್ದ ಹಾಗೂ ಸರಾಸರಿ 300 ಕಿಲೋಮೀಟರ್ಷ್ಟು ವ್ಯಾಪ್ತಿಯನ್ನು ಹೊಂದಿದೆ. ವಿಂಧ್ಯ ಪರ್ವತ ಶ್ರೇಣಿಯು ಸಾಕಷ್ಟು ದಟ್ಟ ಅರಣ್ಯಗಳಿಂದ ಕೂಡಿದೆ. ಇದು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನು ಬೇರ್ಪಡಿಸಿದೆ. ಇದು ಗುಜರಾತ್ನ ಸೂರತ್ನಿಂದ ಪೂರ್ವದ ರಾಜಮಹಲ್ ಬೆಟ್ಟಗಳವರೆಗೆ ಕಂಡುಬರ್ತವೆ. ಅಲ್ಲಿಯವರೆಗೆ ತನ್ನ ವ್ಯಾಪ್ತಿಯನ್ನು ಅದು ಹೊಂದಿದ್ದು 1050 ಕಿಲೋಮೀಟರ್ ಉದ್ದ ಹಾಗೂ ಸರಾಸರಿ 300 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಭಾರತ ಭೌಗೋಳಿಕ ಲಕ್ಷಣಗಳು ಎರಡನೇದು ಸಿಂಧು ಗಂಗಾ ನದಿಯ ಬಯಲು ಪ್ರದೇಶ. ಇದು ಹಿಮಾಲಯ ತಪ್ಪಲಿನಿಂದ ಪೂರ್ವದ ಅಸ್ಸಾಂ, ಪಶ್ಚಿಮದಲ್ಲಿ ಸುಲೈಮಾನ್ ಬೆಟ್ಟಗಳವರೆಗೆ ಹಬ್ಬಿದೆ. ಸಿಂಧು ಗಂಗಾ ನದಿ ಬಯಲು ಪ್ರದೇಶವು ಪೂರ್ವದ ಅಸ್ಸಾಂನಿಂದ ಪಶ್ಚಿಮದಲ್ಲಿರುವಂತಹ ಸುಲೈಮಾನ್ ಬೆಟ್ಟಗಳವರೆಗೆ, ಅಂದರೆ ಇದು ಪಶ್ಚಿಮ, ಇದು ಈಗ ಪಾಕಿಸ್ತಾನದಲ್ಲಿ ಇರುವಂತಹದ್ದಾಗಿದೆ ಸುಲೈಮಾನ್ ಬೆಟ್ಟಗಳು, ಅಲ್ಲಿಯವರೆಗೆ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿದೆ. ಇದು ಸುಮಾರು 2000 ಮೈಲಿ ಉದ್ದ ಮತ್ತು 150ರಿಂದ 200 ಮೈಲಿ ಅಗಲದಷ್ಟು ವ್ಯಾಪ್ತಿ ಪ್ರದೇಶವನ್ನು ಒಳಗೊಂಡಿದೆ.
ಈ ಸಿಂಧು ಮತ್ತು ಗಂಗಾ ನದಿ ಬಯಲು ಪ್ರದೇಶವು 2000 ಮೈಲುಗಳಷ್ಟು ಉದ್ದ, 150ರಿಂದ 200 ಮೈಲುಗಳಷ್ಟು ಅಗಲವನ್ನು ತನ್ನ ವ್ಯಾಪ್ತಿಯನ್ನು ಹೊಂದಿದೆ. ಈ ವಿಶಾಲ ಬಯಲು ಪ್ರದೇಶವು ಸಿಂಧು, ಗಂಗಾ, ಬ್ರಹ್ಮಪುತ್ರ, ಯಮುನಾ ಮತ್ತು ಅವುಗಳ ಉಪನದಿಗಳ ನೀರಿನಿಂದ ನೀರಾವರಿಗೊಂಡ ಫಲವತ್ತಾದ ಪ್ರದೇಶವಾಗಿದೆ. ಈ ಸಿಂಧು ಮತ್ತು ಗಂಗಾ ನದಿ ಬಯಲು ಪ್ರದೇಶವು ಸಿಂಧು, ಗಂಗಾ, ಬ್ರಹ್ಮಪುತ್ರ, ಯಮುನಾ ಮತ್ತು ಅವುಗಳ ಉಪನದಿಗಳ ನೀರಿನಿಂದ ಆ ಭೂಮಿಯು ತನ್ನ ಫಲವತ್ತತೆಯನ್ನು ಹೊಂದಿದ ಪ್ರದೇಶವಾಗಿದೆ. ಇದರಿಂದಲೇ ಸಿಂಧು ಬಯಲಿನ ನಾಗರಿಕತೆ ಮತ್ತು ಆರ್ಯನರ ನಾಗರಿಕತೆಗಳು ಇಲ್ಲಿ ಬೆಳೆಯಲು ಕಾರಣವಾಯಿತು. ಇಲ್ಲಿ ನದಿಗಳಿರುವುದರಿಂದ ಅವರಿಗೆ ಕೃಷಿ ಮಾಡಲು, ತಮ್ಮ ಆಹಾರವನ್ನು ತಯಾರಿಸಿಕೊಳ್ಳಲು ಸಿಂಧು ಮತ್ತು ಆರ್ಯ ನಾಗರಿಕತೆಗಳಿಗೆ ಇಲ್ಲಿ ಬೆಳೆಯಲು ಈ ನದಿಗಳ ಕಾರಣವಾಗಿವೆ ಎಂದು ನಾವು ತಿಳಿದುಕೊಳ್ಳಬೇಕಾಗಿದೆ. ಈ ಫಲವತ್ತಾದ ಬಯಲು ಮತ್ತು ಸಂಪತ್ತು ವಿದೇಶಿ ದಾಳಿಕಾರರನ್ನು ಆಕರ್ಷಿಸಿದವು. ಇಲ್ಲಿ ಸಾಕಷ್ಟು ಫಲವತ್ತತೆ ಇರುವುದರಿಂದ ಇಲ್ಲಿ ಧಾನ್ಯಗಳನ್ನು ಬೆಳೆಯಲು ಅನುಕೂಲವಾಯಿತು. ಇದರಿಂದ ವಿದೇಶಿಗರ ದಾಳಿಗೆ ಇದು ತುತ್ತಾದವು. ಈ ಪ್ರದೇಶವೇ ಜೈನ, ಬೌದ್ಧ ಧರ್ಮಗಳ ಉಗಮದೊಂದಿಗೆ ಧಾರ್ಮಿಕ ಕ್ರಾಂತಿಗೆ ಅನುವು ಮಾಡಿಕೊಟ್ಟದ್ದು. ಈ ಧಾರ್ಮಿಕ, ಸಾಂಸ್ಕೃತಿಕ, ಕಲೆ, ಸಾಹಿತ್ಯ ಬೆಳವಣಿಗೆಯಿಂದ ಪ್ರಭಾವಿತರಾದ ವಿದೇಶಿ ವಿದ್ವಾಂಸರಾದ ಮೆಗಸ್ತಾನೀಸ್, ಫಾಹಿಯಾನ್, ಹುಯೆನ್ಸಾಂಗ್, ಅಲ್ಬೆರುನಿ ಈ ಪ್ರದೇಶಗಳಿಗೆ ಪ್ರವಾಸ ಮಾಡಿ ತಮ್ಮ ಪ್ರವಾಸ ಕಥನಗಳನ್ನು ಬರೆದರು. ಭಾರತ ಭೌಗೋಳಿಕ ಲಕ್ಷಣಗಳಲ್ಲಿ ಮೂರನೇದು ದಕ್ಕನ್ ಪ್ರಸ್ಥಭೂಮಿ. ವಿಂಧ್ಯ ಪರ್ವತಗಳಿಂದ ಕನ್ಯಾಕುಮಾರಿ ಭೂಶಿರದವರೆಗಿನ ಪ್ರದೇಶವನ್ನು ದಕ್ಕನ್ ಪ್ರಸ್ಥಭೂಮಿ ಎಂದು ಕರೆಯುತ್ತಾರೆ. ಇಲ್ಲಿ ಭಾರತದ ಮಧ್ಯದಲ್ಲಿರುವಂತಹ ವಿಂಧ್ಯ ಪರ್ವತಗಳಿಂದ ಈ ಕೆಳಗೆ ದಕ್ಷಿಣದವರೆಗೆ ಇರುವಂಥದ್ದನ್ನು ದಕ್ಕನ್ ಪ್ರಸ್ಥಭೂಮಿ ಎಂದು ಕರೆಯುತ್ತಾರೆ. ಇದು ದಕ್ಷಿಣದಲ್ಲಿರುವಂತಹ ಕನ್ಯಾಕುಮಾರಿವರೆಗೆ ವಿಸ್ತರಿಸಿದೆ. ಸಾತ್ಪುರ್ ಮತ್ತು ವಿಂಧ್ಯ ಪರ್ವತಗಳು ಅರಣ್ಯಮಯವಾಗಿದ್ದು ಹಿಂದಿನಿಂದಲೂ ಉತ್ತರ ಮತ್ತು ದಕ್ಷಿಣ ಭಾರತದ ನಡುವೆ ಸಾರಿಗೆ ಸಂಪರ್ಕಕ್ಕೆ ತೊಂದರೆಯಾಗಿತ್ತು. ಈ ಸಾತ್ಪುರ್ ಮತ್ತು ವಿಂಧ್ಯ ಪರ್ವತಗಳು ಸಂಪೂರ್ಣವಾಗಿ ದಟ್ಟ ಅರಣ್ಯಗಳಿಂದ ಕೂಡಿದ್ದು ಹಿಂದಿನ ಪ್ರಾಚೀನ ಕಾಲದಿಂದಲೂ ಇದು ದಕ್ಷಿಣಕ್ಕೆ ಸಂಪರ್ಕ ಬೆಳೆಸಲು ಅಡ್ಡಿಯಾಗಿ ಕಂಡುಬಂದಿದೆ. ಆರ್ಯರ ದಾಳಿಯಿಂದಾಗಿ ಉತ್ತರ ಬಯಲಲ್ಲಿದ್ದ ಜನರು ದಕ್ಷಿಣದೆಡೆಗೆ ಸಾಗಿ ತಮ್ಮದೇ ಆದ ದ್ರಾವಿಡ ನಾಗರಿಕತೆಯನ್ನು ಬೆಳೆಸಿಕೊಂಡರು. ಆರ್ಯರ ದಾಳಿಯಿಂದ ಉತ್ತರದ ಭಾಗದಲ್ಲಿ ಇರುವಂತಹ ಜನರು ಅವರ ದಾಳಿಯನ್ನು ಸಹಿಸಲಾರದೆ ಈ ವಿಂಧ್ಯ ಪರ್ವತಗಳನ್ನು ದಾಟಿ ದಕ್ಷಿಣಕ್ಕೆ ಬಂದು ತಮ್ಮದೇ ಆದಂತಹ ದ್ರಾವಿಡ ನಾಗರಿಕತೆಯನ್ನು ಅವರು ಬೆಳೆಸ್ತಾರೆ. ಇದರಿಂದಾಗಿ ಉತ್ತರ ಮತ್ತು ದಕ್ಷಿಣ ಭಾರತದಲ್ಲಿ ವಿಭಿನ್ನವಾದ ಆಚಾರ ವಿಚಾರ, ನಂಬಿಕೆಗಳು, ಆಹಾರ ಪಾನೀಯ, ವೇಷಭೂಷಣಗಳು ಕಂಡುಬರುತ್ತವೆ. ದಕ್ಷಿಣ ಪ್ರಸ್ಥಭೂಮಿಯು ಮೂರು ಕಡೆ ಸಮುದ್ರಗಳಿಂದ ಆವೃತವಾಗಿದೆ. ದಕ್ಷಿಣ ಪ್ರಸ್ಥಭೂಮಿಯು ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರಗಳಿಂದ ಮೂರು ಕಡೆಯಿಂದ ಸಮುದ್ರದಿಂದ ಆವೃತವಾಗಿದ್ದು, ಇಲ್ಲಿ ಶಾತವಾಹನರು, ಚಾಲುಕ್ಯರು, ರಾಷ್ಟ್ರಕೂಟರು, ಪಲ್ಲವರು, ಚೋಳರು, ಕದಂಬರು, ಗಂಗರು ಮುಂತಾದ ರಾಜಮನೆತನಗಳು ಸಾಮ್ರಾಜ್ಯವನ್ನು ಕಟ್ಟಿ ಆಳಿದ್ದಾರೆ. ಈ ದಕ್ಕನ್ ಪ್ರಸ್ಥಭೂಮಿಯನ್ನು ಸಾಕಷ್ಟು ರಾಜರು, ರಾಜವಂಶದವರು, ಸಾಮ್ರಾಜ್ಯಗಳು ತಮ್ಮ ಆಳ್ವಿಕೆಯನ್ನು ನಡೆಸಿದ್ದಾರೆ ಇಲ್ಲಿ.
ಭಾರತದ ಭೌಗೋಳಿಕ ಲಕ್ಷಣಗಳಲ್ಲಿ ನಾಲ್ಕನೇದಾಗಿ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು. ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರದ ಕರಾವಳಿಯ ಅಂಚಿನಲ್ಲಿ ದಕ್ಷಿಣಾಭಿಮುಖವಾಗಿ ಮುಂದುವರೆದು ನೀಲಗಿರಿಯ ಬಳಿ ಒಂದುಗೂಡುವ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಕನ್ಯಾಕುಮಾರಿಯವರೆಗೆ ಮುಂದುವರಿಯುತ್ತವೆ. ಪಶ್ಚಿಮ ಘಟ್ಟಗಳು 1600 ಮೈಲಿಗಳಷ್ಟು ಉದ್ದವಾಗಿ ಮುಂದುವರಿಯುತ್ತವೆ. ಇವು ಸರಾಸರಿವಾಗಿ 12 ಮೀಟರ್ಗಳಷ್ಟು ಎತ್ತರವನ್ನು ಹೊಂದಿವೆ. ಈ ಎತ್ತರ ಪರ್ವತಗಳು ಮಾನ್ಸೂನ್ ಮಾರುತಗಳನ್ನು ತಡೆದು ಹೆಚ್ಚಿನ ಮಳೆ ಬರಿಸುತ್ತವೆ. ಈ ಎತ್ತರವಾದಂತಹ ಪರ್ವತಗಳು ಅರಬ್ಬಿ ಸಮುದ್ರದಿಂದ ಬರುವಂತಹ ಮಾನ್ಸೂನ್ ಮಾರುತಗಳನ್ನು ತಡೆದು, ಇಲ್ಲಿ ಮೋಡಗಳನ್ನು ತಡೆದು ಹೆಚ್ಚಿನ ಮಳೆಯನ್ನು ಸುರಿಸಲು ಇವು ಅನುವು ಮಾಡಿಕೊಡುತ್ತವೆ. ಅಧಿಕವಾಗಿ ಮಳೆ ಬೀಳುವುದರಿಂದ ಗೋದಾವರಿ, ಮಹಾನದಿ, ಕೃಷ್ಣ ಮುಂತಾದ ನದಿಗಳು ಹುಟ್ಟಿ ನೀರಾವರಿ ಅನುಕೂಲ ಮಾಡಿಕೊಟ್ಟಿವೆ. ಈ ಬೆಟ್ಟಗಳು ಮಾನ್ಸೂನ್ ಮಾರುತವನ್ನು ತಡೆದು ಅಧಿಕ ಪ್ರಮಾಣದಲ್ಲಿ ಮಳೆ ಆಗುವುದರಿಂದ ಇಲ್ಲಿ ಗೋದಾವರಿ, ಮಹಾನದಿ, ಕೃಷ್ಣಾ ನದಿಯಂತಹ ನದಿಗಳು ಇಲ್ಲಿ ಜನ್ಮ ತಾಳಿವೆ. ಇವುಗಳಿಂದ ನೀರಾವರಿಗೆ ಸಾಕಷ್ಟು ಅನುಕೂಲವಾಗಿದೆ. ಈ ಘಟ್ಟ ಪ್ರದೇಶಗಳಲ್ಲಿ ಹೇರಳವಾಗಿ ದೊರೆಯುವ ಶ್ರೀಗಂಧ, ತೇಗ ಮತ್ತು ಸಾಂಬಾರ ಪದಾರ್ಥಗಳು ಮುಂತಾದ ಪ್ರಾಚೀನ ಕಾಲದಿಂದಲೂ ಹೊರದೇಶಗಳಿಗೆ ರಫ್ತಾಗುತ್ತಿದ್ದವು. ಭಾರತ ಭೌಗೋಳಿಕ ಲಕ್ಷಣ ಕೊನೆಯದಾಗಿ ತೀರ ಪ್ರದೇಶ. ಭಾರತವು ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ಮತ್ತು ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರದಿಂದ ಮೂರು ದಿಕ್ಕಿನಿಂದಲೂ ನೀರಿನಿಂದ ಆವೃತವಾಗಿದ್ದು, ಭಾರತವು ಸುಮಾರು 7516 ಕಿಲೋಮೀಟರ್ನಷ್ಟು ಉದ್ದದ ತೀರ ಪ್ರದೇಶವನ್ನು ಹೊಂದಿದೆ. ಪಶ್ಚಿಮ ಘಟ್ಟದ ಉತ್ತರ ಭಾಗವನ್ನು ಕೊಂಕಣವೆಂದು, ದಕ್ಷಿಣ ಭಾಗವನ್ನು ಮಲಬಾರ್ ಎಂದು, ಪೂರ್ವ ಭಾಗವನ್ನು ಕೋರಮಂಡಲವೆಂದು ಕರೆಯುವರು. ಮಲಬಾರ್ ಮತ್ತು ಕೊಂಕಣಗಳಲ್ಲಿ ಬರುಕಚ್ಚ, ಸೂರತ್, ಸೋಪಾರ್ ಮುಂತಾದ ಬಂದರುಗಳು ಪ್ರಾಚೀನ ಕಾಲದಿಂದಲೂ ಬ್ಯಾಬಿಲೋನಿಯಾ, ಗ್ರೀಸ್, ರೋಮನ್ ಹಾಗೂ ಪೂರ್ವ ಕರಾವಳಿಯ ಕಾವೇರಿಪಟ್ಟಣಂ, ನಾಗಪಟ್ಟಣಂ, ರಾಮೇಶ್ವರ ಮೊದಲಾದ ಬಂದರುಗಳು Java, Sumatra, Sinhala, Burma, Siam, Indochina ಮುಂತಾದ ಪಾಶ್ಚಿಮಾತ್ಯ ಆಗ್ನೇಯ ಏಷ್ಯಾ ದೇಶಗಳೊಂದಿಗೆ ವ್ಯಾಪಾರ ಸಂಬಂಧವನ್ನು ಹೊಂದಿದವು. ಅನೇಕ ಆಧಾರಗಳ ಪ್ರಕಾರ ರಾಜೇಂದ್ರ ಚೋಳನು ತನ್ನ ಬೃಹತ್ ನೌಕಾಪಡೆಯ ಸಹಾಯದಿಂದ ಅಂಡಮಾನ್ ನಿಕೋಬಾರ್ ದ್ವೀಪಸಮೂಹ, ಸಿಂಹಳ, ಮಲಯ, ಶ್ರೀವಿಜಯಗಳನ್ನು ಗೆದ್ದುದಾಗಿ ತಿಳಿದುಬರುತ್ತವೆ. ಶಿವಾಜಿಯ ನೇತೃತ್ವದಲ್ಲಿ ಮರಾಠರ ನೌಕಾಪಡೆಯು ಭಾರತದ ಪಶ್ಚಿಮ ತೀರದಲ್ಲಿ ತನ್ನ ಪ್ರಭುತ್ವವನ್ನು ಸ್ಥಾಪಿಸಿ ಸಿದ್ದಿಗಳೆಂಬ ಕಡಲ್ಗಳ್ಳರ ಹಾವಳಿಯನ್ನು ತಪ್ಪಿಸಿತು. ಹೀಗೆ ಪ್ರಾಚೀನ ಕಾಲದಿಂದಲೂ ಭಾರತೀಯರು ನೌಕಾಶಕ್ತಿಯನ್ನು ಅರಿತಿದ್ದರು ಎಂದು ಈ ಮೂಲಕ ತಿಳಿದುಬರುತ್ತವೆ. ಇಷ್ಟು ಭಾರತದ ಇತಿಹಾಸದ ಅರ್ಥ, ಇತಿಹಾಸದ ವಾಕ್ಯ, ಭಾರತದ ಪ್ರಾಚೀನ ಹೆಸರುಗಳು, ಭಾರತ ಭೌಗೋಳಿಕ ಲಕ್ಷಣಗಳನ್ನು ನೋಡಿದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು Vidhyarthi Prapancha ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದೆ ನಿಮಗೆ ಯಾವ ವಿಷಯದ ಮೇಲೆ ಕ್ಲಾಸ್ ಮಾಡಬೇಕೆಂದು ಕಮೆಂಟ್ ಮಾಡಿ ಮತ್ತು ಏನಾದರೂ ಡೌಟ್ಗಳಿದ್ದರೆ ಕಮೆಂಟ್ ಮಾಡಿ. Thank you for watching.